ಇಂದು ಬೆಳಗ್ಗೆ ಕನ್ಯಾ ರಾಶಿಯವರು ಎದ್ದ ಒಡನೆ ಮನಸ್ಸಿನಲ್ಲಿ ಒಂದಷ್ಟು ಮೃದುವಾದ ನೆಮ್ಮದಿ ಹರಿದಾಡುತ್ತದೆ. ಅನುಮಾನ, ಗೊಂದಲ, ಚಿಂತನೆ ಇವೆರಡೂ ಇಂದು ನಿಧಾನವಾಗಿ ಕಡಿಮೆಯಾಗುತ್ತವೆ. ಯಾವ ಕೆಲಸದಿಂದ ದಿನವನ್ನು ಪ್ರಾರಂಭಿಸಿದರೂ ಇಂದು ಆ ಕೆಲಸ ಗಾಳಿಯಲ್ಲಿ ಜಾರಿದಂತೆ ಸುಲಭವಾಗಿ ಆಗುತ್ತದೆ. ನಿನ್ನ ಬುದ್ಧಿ, ನಿನ್ನ ಗಮನ ಇಂದು ಅಷ್ಟೊಂದು ಸಿದ್ಧವಾಗಿರುತ್ತದೆ. ಇಂದು ಕೆಲಸದ ಜಗತ್ತಿನಲ್ಲಿ ಕನ್ಯಾ ರಾಶಿಯವರು ಒಂದು ಹೊಸ ಓಪನ್ ಕಾಣುತ್ತಾರೆ. ನಿನ್ನೆಯ ಚಿಕ್ಕ ತಪ್ಪುಗಳು, ಕಳೆದ 2 ದಿನದ ಗೊಂದಲ ಎಲ್ಲವೂ ಇಂದು ಪರಿಹಾರದಲ್ಲಿ ದಾರಿ ಸಾಗುತ್ತದೆ. ಯಾರೊಡನೆ ಮಾತನಾಡಬೇಕು, ಯಾವ ವಿಷಯಕ್ಕೆ ಉತ್ತರ ಕೊಡಬೇಕು, ಯಾವ ನಿರ್ಧಾರ ಕೈಗೊಳ್ಳಬೇಕು, ಇಂದು ಎಲ್ಲವೂ ನೀವು ತೆಗೆದುಕೊಳ್ಳುವ ಕ್ರಮವನ್ನು ಸ್ಪಷ್ಟವಾಗಿ ಕಾಣಲಿದೆ. ಉದ್ಯೋಗಿಗಳಿಗೆ ನಿನ್ನ ಮಾತಿಗೆ ಗೌರವ ಕೊಡುತ್ತಾರೆ. ನಿನ್ನ ಮಾತು ತಾಳ್ಮೆಯನ್ನು ಗುರುತಿಸುತ್ತಾರೆ. ವ್ಯವಹಾರ ಮಾಡುತ್ತಿರುವವರಿಗೆ ಇಂದು ಹಳೆಯ ಗ್ರಾಹಕರಿಂದ ಹೊಸ ಸಂವಾದ, ಹೊಸ ಪ್ರಯೋಜನ ಅಥವಾ ಹೊಸ ಒಪ್ಪಂದ ಚಿಂತನೆಯನ್ನು ತರಬಹುದು. ಹಣ ಸಿಕ್ಕರೂ ಸಿಗದಿದ್ದರೂ ಇಂದು ಆರಂಭವಾಗುವ ವಿಚಾರ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲ ಕೊಡುವ ಸೂಚನೆ ಇದೆ. ಕನ್ಯಾ ರಾಶಿಯವರು ತಮ್ಮ ಹಣದ ಬಗ್ಗೆ ಇಂದು ಜಾಣತನದಿಂದ ವರ್ತಿಸಬೇಕಾಗಿದೆ. ಹಣ ಕಳೆದುಕೊಳ್ಳುವ ಲಕ್ಷಣ ಇಲ್ಲ, ಆದರೆ ತುರ್ತು ವೆಚ್ಚದ ಗೋಳಾಟ ಕೇಳಿರಬಹುದು. ಇಂದು ನಿಮ್ಮ ಮನಸ್ಸಿಗೆ ಹೊಸ ಖರೀದಿಯನ್ನು ಖರೀದಿಸುವ ಆಸೆ ಬರುತ್ತದೆ. ಇಂದು ಸ್ವಲ್ಪ ತಡೆದು ನಿಲ್ಲಿಸಿದರೆ ಹೆಚ್ಚಿನ ಲಾಭ ಗಳಿಸುತ್ತೀರಿ. ನಿನ್ನ ಬಾಳಿನ ಯೋಜನೆಗಳಿಗೆ ಇಂದು ಉತ್ತಮ ಮದ್ದು ಸಿಗುತ್ತದೆ. ವಯದಿಂದ ಹಿಡಿದ ಉಳಿತಾಯದವರೆಗೆ ಎಲ್ಲವೂ ಸರಿಯಾದ ಹಾದಿಯಲ್ಲಿ ಸಾಗುತ್ತವೆ. ಸಂಬಂಧಗಳು ವಿಷಯದಲ್ಲಿ ಇಂದು ಒಂದು ಮೃದುವಾದ ಬಣ್ಣ ಮೂಡುತ್ತದೆ. ಕುಟುಂಬದವರ, ಸ್ನೇಹಿತರ, ಹತ್ತಿರದವರು ಎಲ್ಲರೂ ಇಂದು ನಿನ್ನ ಮಾತಿನಲ್ಲಿ ದಯೆಯನ್ನು ಕಾಣುತ್ತಾರೆ. ಯಾರಾದರೂ ನಿನ್ನೊಂದಿಗೆ ತಮ್ಮ ಕಳಮಳ ಹಂಚಿಕೊಳ್ಳಬಹುದು. ಅವರಿಗೆ ನೀನು ಹೇಳುವ ಒಂದು ಶಾಂತ ಮಾತು ಅವರ ಮನಸ್ಸಿಗೆ ನಂಬಿಕೆ ಬರುತ್ತದೆ. ಕಾಲ ಕಾಲಕ್ಕೆ ಹಳೆಯ ನೆನಪು ಒಂದಷ್ಟು ಮನಸ್ಸಿಗೆ ತಾಗಬಹುದು, ಆದರೆ ಆ ನೆನಪು ನಿನಗೆ ಒಂದು ಸುಳಿವು ನೀಡುತ್ತದೆ. ಕೆಲವೊಮ್ಮೆ ಹಿಂದಿನ ಹೆಜ್ಜೆಗಳು ಮುಂದಿನ ದಾರಿಯನ್ನು ತೆರೆದಿಡುತ್ತದೆ. ಓದುತ್ತಿರುವವರಿಗೆ, ಕಲಿಕೆಯಲ್ಲಿ ತೊಡಗುವವರು, ಹೊಸ ವೃತ್ತಿ ಕಲಿಯುತ್ತಿರುವವರು, ಇವರಿಗೆಲ್ಲ ಇಂದು ಬುದ್ಧಿಗೆ ಅಂಟುವ ದಿನ. ನೀನು ಓದುವ ವಿಷಯಗಳು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ನೆಲೆಯಾಗುತ್ತವೆ. ಹೊಸ ವಿಷಯ ಹಿಡಿದರೆ ಅದು ಗಟ್ಟಿಯಾಗಿ ಜಾಗ ಹಿಡಿದಂತೆ ಕಾಣುತ್ತದೆ. ಯಾವುದೇ ವಿವರವನ್ನು ಬರೆಯಬೇಕಾದರೂ, ಸರಿಪಡಿಸಬೇಕಾದರೂ, ಸರಡಿಯಲ್ಲಿ ಹಾಕಬೇಕಾದರೂ ಇಂದು ಅದಕ್ಕೆ ಅತ್ಯುತ್ತಮ ಸಮಯ. ಮಧ್ಯಾಹ್ನದ ವೇಳೆಯಲ್ಲಿ ಕೆಲವು ಕೆಲಸ ಒಂದೇ ಬಾರಿ ಮುಂದೆ ಬರುತ್ತವೆ. ಸ್ವಲ್ಪ ಒತ್ತಡ, ಸ್ವಲ್ಪ ವೇಗ, ಸ್ವಲ್ಪ ತುರ್ತು ಎಲ್ಲವೂ ಕಾಣಬಹುದು. ಆದರೆ ಗಮನವಿಟ್ಟು ನೋಡಿದರೆ ಈ ಒತ್ತಡ ನಿಮಗೆ ತೊಂದರೆ ಮಾಡಲು ಬಂದಂತಲ್ಲ, ನಿನ್ನ ಶಕ್ತಿಯನ್ನು ಪರೀಕ್ಷಿಸಲು ಮಾತ್ರ ಬಂದಂತೆ. ನಿನ್ನ ನಿರ್ಧಾರಗಳು ಇವತ್ತು ನೇರವಾಗಿ ಸರಿ ದಿಕ್ಕಿನಲ್ಲಿ ಹರಿಯುತ್ತವೆ. ಯಾರಾದರೂ ಇಂದು ನಿಮಗೆ ಕೊಡುವ ಚಿಕ್ಕ ಸೂಚನೆ ಅದು ನಿನ್ನ ಹಿಂದಿನ ಸಮಸ್ಯೆಗೆ ಲಾಭ ಮತ್ತು ಶುಭವನ್ನು ಹಾಗೂ ಪರಿಹಾರವಾಗಿ ತರುತ್ತದೆ. ಸಂಜೆ ವೇಳೆ ನಿನ್ನ ಪ್ರಯತ್ನಕ್ಕೆ ಒಂದು ಮೃದುವಾದ ಬೆಳಕು ಕಾಣುತ್ತದೆ. ಇಂದು ಯಾರನ್ನಾದರೂ ಭೇಟಿ ಮಾಡಿದರೆ, ಯಾರೊಡನೆ ಮಾತನಾಡಿದರೆ, ಯಾರಾದರೂ ನಿನ್ನನ್ನು ಸಂಪರ್ಕಿಸಿದರೆ ಇವುಗಳು ನಿಮಗೆ ಮುಂದಿನ ದಾರಿಯಲ್ಲಿ ಸಹಕಾರಿ. ಕುಟುಂಬದವರಿಗೆ ಹೇಳುವ ಒಂದು ಸೊಗಸಾದ ಮಾತು ಅವರ ಮನಸ್ಸಿನಲ್ಲಿ ಸಂತೋಷದ ಬೀಜ ಬಿತ್ತುತ್ತದೆ. ಲಘು ಸಂಭಾಷಣೆಯ ಮಾತುಕತೆ ದೊಡ್ಡ ಪರಿಣಾಮ ಬೀರುವ ಸೂಚನೆ ಇದೆ. ರಾತ್ರಿ ವೇಳೆ ದಿನವಿಡೀ ನಡೆದ ಘಟನೆಗಳು ನಿನ್ನ ಮನಸ್ಸಿನಲ್ಲಿ ಒಂದು ಮೃದುವಾದ ಶಾಂತಿಯನ್ನು ಕೊಡುತ್ತವೆ. ನಿನ್ನೊಳಗಿನ ಮೌನ ಇಂದು ನಿನ್ನ ಶಿಕ್ಷಕ. ನಿನ್ನ ದಿನವಿಡೀ ಮಾಡಿದ ಕೆಲಸಗಳನ್ನು ನೆನಪಿಗೆ ತಂದುಕೊಂಡರೆ ಇಂದು ಖಾಲಿ ದಿನವೆಲ್ಲ ಭರವಸೆಯ ದಿನ ಎನ್ನುವ ಭಾವನೆ ಮೂಡುತ್ತದೆ. ನಿಮಗೆ ಇಂದಿನ ವಿಶೇಷ ಸೂಚನೆಗಳು: ಅವಸರದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಮಾತನಾಡುವಾಗ ನಿನ್ನ ಶಬ್ದ ಇವತ್ತು ಮೃದು ಮತ್ತು ಅದನ್ನು ಬಳಕೆ ಮಾಡುವಾಗ ಜಾಣತನ ಇರಲಿ. ಹೊಸದಾಗಿ ಬಂದ ಕಲ್ಪನೆ ಗುರುತು ಹಾಕಿ. ಹಳೆಯ ನೋವನ್ನು ಇವತ್ತು ಮನಸ್ಸಿನಲ್ಲಿ ಬಳಸಬೇಡಿ. ನೀನು ಕೇಳುವ ಒಬ್ಬರ ಮಾತು ನಿನ್ನ ಜೀವನದಲ್ಲಿ ದಾರಿಯನ್ನು ಬದಲಾಯಿಸುವ ದಿನ. ನವೆಂಬರ್ 9 ಕನ್ಯಾ ರಾಶಿಯವರಿಗೆ ಸ್ಪಷ್ಟತೆ, ನೆಮ್ಮದಿ, ಜಾಣತನ ಮತ್ತು ಹೊಸ ಬೆಳಕು ತುಂಬಿರುವ ದಿನ.